Hi hello friends, welcome back to my YouTube channel. This is Manju. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಂದು ಡೈಲಿ ವ್ಲಾಗ್ ವೀಡಿಯೋಸ್ನ ಮಾರ್ನಿಂಗೇ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ನಮ್ಮ ಪಾಪಂದು ವ್ಯಾಕ್ಸಿನೇಷನ್ ಇದೆ, ಹಾಗಾಗಿ ಹಾಕ್ಸ್ಕೊಂಬರೋಕ್ಕೆ ಅಂತ ಹೊರಟಿದ್ವಿ. ಎಲ್ಲ ರೆಡಿ ಆಗಬೇಕು. ಯಾ ಒಂದೇ ಒಂದು ರಿಕ್ವೆಸ್ಟ್ ಏನಂತಂದರೆ, ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಕ ಪಾಪು ಸ್ನಾನ ಮಾಡ್ಸೋಕ್ಕೆ ಅಂತ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಹೋಗೋದ್ರೊಳಗೆ ರೆಡಿಯಾಗಿ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬೇಗ ಬೇಗ ಮತ್ತೆ ನಾಳೆ ಇಂಜೆಕ್ಷನ್ ಎಲ್ಲ ಹಾಕಿದ್ರೆ ಸ್ನಾನ ಮಾಡಿಸ್ಬೋದು ಹೆಂಗೋ ಗೊತ್ತಿಲ್ಲ, ಹಾಗಾಗಿ ಇವತ್ತೇ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮಾಡ್ತಾವಳೆ ಸುಬ್ಬಿ.
ನಂದು
ಆಟೋ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನು ಆಟೋ ಬಂದಿಲ್ಲ. ಆಟೋ ಬರ್ತಿದ್ದಂಗೆ ಹೊರಡಬೇಕು. ಮನುಗೆ ಫೋನ್ ಮಾಡಿದ್ದೀನಿ, ಅವ್ನು ಯಾರನ್ನಾದ್ರೂ ಕಳಿಸ್ತೀನಿ ಅಂತ ಹೇಳಿದ್ದಾನೆ, ಹಾಗಾಗಿ ಹೊರಡಬೇಕು. ಇವನು ಆಲ್ರೆಡಿ ವಿಭೂತಿ ಇಕ್ಕೊಂಡು ಹೊರಟ್ಬಿಟ್ಟಿದ್ದಾನೆ. ಅಗು ಏನಕ್ಕಪ್ಪ ನೀನು ಹೋಗ್ತಿರೋದು?
ಇದೆ
ಎಲ್ಲಿಗೆ? ಐಸ್ ಕ್ರೀಮ್ ತರಕ್ಕೆ ಹೋಗ್ತಿದೀಯಾ? ಯಾವ ಊರಿಗೆ ಹೋಗ್ತಿದೀಯಾ?
ಶಂಕಕಲ್ಲ.
ಶಂಕರಗಲ್ಗೆ ಹೋಗ್ತಿದೀಯಾ?
ಹ್ಮ್ ಹ್ಮ್
ಹಾಂ ಹ್ಞೂ ಸರಿ, ಬಾಯ್.
ಬಾಯ್.
ಏನು ತಕ್ಕಂತಿದ್ಯಾವ?
ಅಕ್ಕೆ
ಅಡಿಕೆ ಹಾಕಿಕ್ಕಿದೀಯಾ? ಹಾಂ, ಅಡಿಕೆ ಹಾಕಿಕ್ಕಿದ್ಯಾ ಮಗನೇ?
ನೋಡು ನೋಡು ನೋಡು.
ಸೊನ್ನೆ.
ಸುಮ್ಮನೆ ಇಕ್ಕಿದೀಯಾ?
ಹ್ಮ್ ಹ್ಮ್ ತಗೊಳ್ಳುತ್ತೆ.
ಹ್ಞೂ. ನಮ್ಮಮ್ಮ ಬೆಕ್ಕನ್ನ ಹುಡುಕ್ತಾ ಐತೆ ತಗೊಂಡೋಗಿ ಬಿಟ್ಟು ಬರೋಕ್ಕೆ. ಅದು ಮೂರು ಸತಿ ತಗೊಂಡೋಗಿ ಬಿಟ್ಟು ಬಂದ್ರೂ ಮತ್ತೆ ಮತ್ತೆ ನಮ್ಮನೆಗೆ ಬರ್ತೈತೆ. ಅದಕ್ಕೆ ಇವತ್ತ ಬೇರೆ ಊರಿಗೆ ತಗೊಂಡೋಗಿ ಬಿಟ್ಟು ಬರೋಣ ಅಂತ ಹುಡುಕ್ತಾ ಐತೆ.
ಮಗು ರೆಡಿಯಾಗಿದ್ದಾನೆ, ನಾವು ಸಹ ರೆಡಿಯಾಗಿ ನಿಂತಿದ್ದೀವಿ. ಆಟೋ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಆಚೆ ಹೋಗ್ಬೇಕಂತಂದರೆ ಕಿವಿಗೆ ಕ ಸ್ವೆಟರು ಕಾಲಿಗೆಲ್ಲ ಹಾಕ್ಕೊಂಡೇ ಹೋಗಬೇಕು, ಇಲ್ಲ ಹಂಗೆ ಹೋಗೋಕ್ಕಾಗಲ್ಲ, ಶೀತ ಆಗುತ್ತೆ ಅಂತ. ಆಟೋ ಬಂತು, ಹಾಗೆ ಹಾಸ್ಪಿಟ್ಲ್ ಹತ್ರ ರೀಚ್ ಆದ್ವಿ.
ವ್ಯಾಕ್ಸಿನೇಷನ್ ಆಗ್ತಾ ಇಲ್ಲ, ಯಾಕೋ ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರು ನಮ್ಗೆ ಇನ್ಫಾರ್ಮ್ ಮಾಡೋ ಮರ್ತ್ಬಿಟ್ಟಿದ್ದಾರೆ. ಯಾವಾಗಲೂ ರೆಗ್ಯುಲರಾಗಿ ತರ್ಸ್ಡೇ ತರ್ಸ್ಡೇ ಹಾಕರ್ ಇಲ್ಲಿ, ಬಟ್ ಆಗ್ತಿಲ್ಲ ಇವತ್ತು. ಇನ್ನೇನು ಮಾಡೋದು, ನೆಕ್ಸ್ಟ್ ವೀಕ್ ಬರೋಣ ಅಂತ ಹೇಳ್ಬಿಟ್ಟು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಆಟೋ ಬಂದರೆ ಹೋಗ್ಬಿಡ್ಬೇಕು.
ನಮಗೆ ಗೊತ್ತಿರಲಿಲ್ಲ ಇವತ್ತು ವ್ಯಾಕ್ಸಿನೇಷನ್ ಕ್ಯಾನ್ಸಲ್ ಆಗಿದೆ ಅಂತ. ಆಶಾ ಕಾರ್ಯಕರ್ತೆಯವರು ಲೀವಲ್ಲಿರೋದಕ್ಕೆ ಕ್ಯಾನ್ಸಲ್ ಮಾಡಿದಾರಂತೆ. ಹಾಗಾಗಿ ನೆಕ್ಸ್ಟ್ ವೀಕು ಮತ್ತೆ ಬರಬೇಕು. ಮುಂಚೆನೇ ಗೊತ್ತಾಗಿದ್ದರೆ ಬರ್ತಾನೆ ಇರಲಿಲ್ಲ. ಆದರೂ ಏನು ಮಾಡೋಕ್ಕಾಗುತ್ತೆ, ಒಂದು ಬಂದಿದ್ದೀವಿ, ವಾಪಸ್ ರಿಟರ್ನ್ ಹೋಗಬೇಕು. ಮಗುನ ಕರ್ಕೊಂಡೋಗಿ ಬೇಕ್ರಿಲಿ ಐಟಮ್ ಕೊಡಿಸ್ಕೊಂಡು ಕರ್ಕೊಂಬಂತು. ಅಪ್ಪನ ಸಹ ಶೇವಿಂಗ್ ಮಾಡಿಸ್ಕೊಂಡು ಬಂತು. ಹಾಗೆ ಆಟೋ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ವಾವ್, ಡೆಲಿವರಿ ಆದಾಗಲಿಂದ ಟೂ ಮಂತ್ಸು ಮನೇಲಿ ಹೀಟಲ್ಲಿ ಇದ್ದು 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 ಸ್ಕಿನ್ನೆಲ್ಲ ಇಲ್ಲೆಲ್ಲ ಒಂಥರ ಪ್ಯಾಚಸ್ ಥರ ಎಲ್ಲ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಫ್ರೀ ಇದ್ದೆ, ಅದಕ್ಕೆ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದು ಇದರಿಂದ ಏನು ಯೂಸಪ್ಪ ಅಂತಂದರೆ, ಎಲ್ಲಾದರೂ ಫಂಕ್ಷನ್ ಇದ್ದಾಗ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದಾಗ, ಫೋಟೋ ಶೂಟಿಂಗ್ ಎಲ್ಲ ಇದ್ದಾಗ ಈ ಥರ ಫೇಶಿಯಲ್ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಫೇಸ್ ಗ್ಲೋ ಬರುತ್ತೆ, ಪಿಂಪಲ್ಸ್ ಎಲ್ಲ ಆಗಲ್ಲ. ಹೋಮ್ ರೆಮಿಡಿ ಇರೋದ್ರಿಂದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಏನಿಲ್ಲ, ಸಿಂಪಲಾಗಿ ಒಂದು ನಾನು ಹೇಳೋ ತ್ರೀ ಸ್ಟೆಪ್ನ ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದು ಹೇಗೆ ನಾನು ಫೇಶಿಯಲ್ನ ರೆಡಿ ಮಾಡ್ತೀನಿ ಅನ್ನೋದನ್ನ ನಾನು ಇದರಲ್ಲಿ ತೋರಿಸ್ಕೊಡ್ತೀನಿ. ಒಂದು ಸಲ ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು
ಒಂದು ಬೌಲಿಗೆ ಒಂದು ಎರಡು ಚಮಚವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು, ಸ್ವಲ್ಪನೂ ಗಂಟಿಲ್ದಂಗೆ. ಆಮೇಲೆ ನೆಕ್ಸ್ಟು ತಣ್ಣೀರಲ್ಲಿ ಮುಖ ತೊಳೆದ್ಬಿಟ್ಟು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೇಕು.
ಫಸ್ಟು ಇದನ್ನು ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಅರಿಶಿನನೂ ಮೊಸರನ್ನೂ ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಮಸಾಜ್ ಮಾಡಿಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಏನು ಮಾಡ್ಕೊತಿದ್ಯಾ ಮಗನೇ?
ನೀನು ಅಂಗದ ಬಂಕದಿ.
ಅದಕ್ಕೆ ನೀನು ಹಂಗೆ ಮಾಡ್ಕೊಂತಿದ್ಯಾ?
ಹ್ಮ್
ಫೇಸ್ ಕ್ಲೆನ್ಸಿಂಗ್ ಮಾಡ್ಕೊಂತಿದ್ದೀನಿ ಹೇಳು.
ಹ್ಮ್
ಹಾಂ, ಅದೇಯಾ? ಹ್ಞೂ ಅದೇಯ. ನಾನು ಹಚ್ಕೊಂಡಿದ್ದಕ್ಕೆ ಅವನು ಫೇಶಿಯಲ್ ಮಾಡ್ಕೊತಾ ಇದ್ದಾನೆ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ, ಒಂದು ಸ್ವಲ್ಪನೂ ಏನು ಪ್ಯಾಚಸ್ ಏನು ಇಲ್ದಂಗೆ. ಸ್ಕಿನ್ನು ಸಹ ತುಂಬ ಸಾಫ್ಟ್ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ
ಒಂದು ಬೌಲಿಗೆ ಒಂದು ಚಮಚವಷ್ಟು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಸಕ್ಕರೆನ. ಅದಕ್ಕೆ ಒಂದು half table spoon coffee powder, ಆಮೇಲೆ ಸ್ವಲ್ಪ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವೇನು ರೆಡಿ ಮಾಡ್ಕೊಂಡಿದ್ದೀವೋ ಅದನ್ನು ಫೇಸಿಗೆ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೋಬೇಕು.
ಇಲ್ಲ ಇಲ್ಲ ಇಲ್ಲ, ಹಚ್ಚಲ್ಲ ಹಚ್ಚಲ್ಲ ಹಚ್ಚಲ್ಲ. ನೋಡಿ, ಹೇಳಿ ಹೇಳ್ತೀನಿ ಹೇಳ್ತೀನಿ ಅಷ್ಟೇ, ಹೇಳ್ತೀನಿ ನಿಂತ್ಕೊಳ್ಳಿ. ನಮ್ಮ ಪಾಪ ಪುಟಾಣಿ ಏನಂತಿದ್ದಾನೆ, ಬಾರಪ್ಪ ನಿನ್ಗೂ ಹಚ್ತೀನಿ ಅಂತಂದರೆ, ನಾನು ಹಂಗೆ ಚೆನ್ನಾಗಿದ್ದೀನಮ್ಮ, ನೀನು ಹಚ್ಕ ಅಂತ ಹೇಳ್ತಿದ್ದಾನೆ. ನಾನು ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ನಾನು ಚೆನ್ನಾಗಿದ್ದೀನಾ? ಹಾಂ, ನೀನು?
ನಾನು ಚೆನ್ನಾಗಿದ್ದೀನಿ.
ಅವನು ಚೆನ್ನಾಗಿದ್ದಾನಂತೆ, ನಾನು ಚೆನ್ನಾಗಿದ್ದೀನಂತೆ. ಇದನ್ನು ಟ್ವೆಂಟಿ ಮಿನಿಟ್ಸ್ ಹಂಗೆ ಮಸಾಜ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೋಬೇಕು. ಒಂದು ಫಿಫ್ಟೀನ್ ಮಿನಿಟ್ಸು ಮಸಾಜ್ ಮಾಡಿಕೊಂಡು ಇವಾಗ ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡಬೇಕು. ವಾಶ್ ಮಾಡಾದಮೇಲೆ ಫೇಸ್ ಹೇಗೆ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಫೇಸು ಸಾಫ್ಟಾಗಿ ಅನಿಸ್ತೈತೆ ಅಂದರೆ ತುಂಬ ಚೆನ್ನಾಗಿದೆ ಫೇಸ್ ಮಾತ್ರ ಕ್ಲಿಯರಾಗಿ.
ನಾನು ಬೆಳ್ಳಿಗೆ ಕಸಿದ್ದೆ.
ಬೆಗ್ಗಲ್ಲ ಕಂಡಿಸ್ತಿದ್ದೆ ನಾನು.
ಬೆಗ್ಗಿಗೆಲ್ಲ ಕಾಣಿಸ್ತಿದೀಯಾ?
ಹ್ಞೂ ಹ್ಞೂ
ಬೆಳ್ಳ ಕಾಣಿಸ್ತಿದ್ಯಾ? ಹಾ, ಚೆನ್ನಾಗಿ ಕಾಣಿಸ್ತಿದ್ಯಾ?
ಹ್ಞೂ.
ನೆಕ್ಸ್ಟ್ ಇನ್ನೊಂದು ಬೌಲಿಗೆ ಒಂದು ಚಮಚವಷ್ಟು ಹಾಲು ತೊಗೊಂಡು ಅದಕ್ಕೆ ಕಾಫಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಸ್ವಲ್ಪ ಹನಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ಮಾಡ್ಬೇಕು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ವಾಶ್ ಎಲ್ಲ ಆಗಿದ್ಮೇಲೆ ಇನ್ನೊಂದು ಸ್ವಲ್ಪ ಫೇಸ್ ಗ್ಲೋ ಬಂದಿದೆ. ಇವಾಗ ನಾನು ಇದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ.
ಮನಿ ಅಮ್ಮ ಬೆಳ್ಳಗೆ ಕಾಸಿದ್ದು ಫುಲ್ಲು ನೀನು.
ಬೆಳ್ಳು ಕಾಣಿಸ್ತೀನಾ?
ಹ್ಞೂ ಹ್ಞೂ.
ಹಾಂ, ಇದು ಸ್ವಲ್ಪ ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ತುಂಬ ಗಟ್ಟಿಗೆ ಮಾಡ್ಕೊಂಡಿಲ್ಲ. ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫುಲ್ ಡ್ರೈ ಆದಮೇಲೆ ತಣ್ಣೀರಲ್ಲಿ ಮುಖ ವಾಶ್ ಮಾಡ್ಕೋಬೇಕು.
ಓನಪ್ಪ
ಬಟ್ ನಾನು ತಣ್ಣೀರು ಯೂಸ್ ಮಾಡೋಂಗಿಲ್ಲ, ಹಂಗಾಗಿ ಲೈಟಾಗಿ ಉಗುರು ಬೆಚ್ಚ ನೀರನ್ನು ನಾನು ಫೇಸ್ ವಾಶ್ ಮಾಡ್ಕೊತೀನಿ ಅದರಲ್ಲಿ.
ಹೊಡಿಬೇಡ
ನೀವು ತಣ್ಣೀರಲ್ಲಿ ವಾಶ್ ಮಾಡಿಕೊಂಡ್ರೆ ಅವನು ಹಾಗೆ ಚೆನ್ನಾಗಿ ಕಾಣಿಸ್ತಿದ್ದಾನಂತೆ. ನನಗೆ ಅಮ್ಮ ನೀನು ಅಪ್ಲೈ ಮಾಡ್ಕೊಳ್ಳಮ್ಮ, ನೀನು ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳ್ತಾನೆ.
ಪಾಪ ಮನನ್ ಬಂದನ ಆ ಎಲ್ಗೋದ
ಮಂಗಳೂರು
ಆ
ಆಯಿತು, ಇವಾಗ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಫುಲ್ ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊತೀನಿ. ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ಎಷ್ಟು ಫೇಸ್ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಆಮೇಲೆ ತುಂಬ ಸಾಫ್ಟ್ ಕೂಡ ಇದೆ. ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತೆ ಅನ್ನೋದ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಯಾವಾಗಲೂ ಇದು ಹೋಮ್ ರೆಮಿಡಿ ಮಾಡ್ತಾನೆ ಇರ್ತೀನಿ. ಚೆನ್ನಾಗಿದೆ ಅಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು.
ಸಡನ್ ಒಂದು ಆಟೋ ಸೌಂಡ್ ಬಂತು, ನೋಡಿದ್ರೆ ಮನು ಬಂದಿದ್ದ. ಸಡನ್ ಸರ್ಪ್ರೈಸಲ್ಲಿ ಹೇಳ್ದಂಗೆ ಅಗು ನೋಡಬೇಕು ಅಂತ ಬಂದಿದ್ದಾನೆ.
ಯಾರಪ್ಪ ಚೇಂಜ್ ಕೊಟ್ಟಿರೋದು?
ಮನನ
ನಾನು ಕೊಡ್ಲಾಗು ಮನು, ಮನೆ ಕೊಡ್ಬೇಡ.
ನಾನು
ನೋಡಿ ನಿಮ್ಮ ಅಪ್ಪ ಹೆಂಗ್ ನೋಡ್ತಾನೆ ಕಳ
ಅಗುಗೆ ಉಂಡಿಗೆ ಹಾಕಕ್ಕೆ ಅಂತ ಚೇಂಜ್ ಚಿಲ್ಲರೆ ತಗೊಂಬಂದಿದ್ದಾನೆ ಮನು. ಅಗು ಹಾಕಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ.
ತಗ.
ಯಾರ್ದಪ್ಪ ಅದು ಉಂಡಿ?
ನಂದೆ ಹ್ಞೂ ಹ್ಞೂ ಮನನ
ನಿಂದ? ತುಂಬಿಸ್ತೀಯ ಅದನ್ನ? ಯಾರು ಚೇಂಜ್ ತಂದು ಕೊಟ್ಟಿದ್ದು?
ಉಕ್ಕಣಪ್ಪ
ನಿನ್ ಮೊಮ್ಮಗನ್ ಕೊಡಕ್ಕೆ ನಾನು ಹೇಳ್ತಾರ ಜೀವ ತಿಂದ್ರೆ ಏನ್ ಕೊಡ್ತೀಯ ಅವನಿಗೆ?
ಅಲ್ಲ, ಇವಳು ಇವಳು.
ಇಲ್ಲಿ ತಾತ ಆಮೇಲೆ ಮೊಮ್ಮಗ ಅಂತೂ ಯಾವಾಗಲೂ ತಮಾಷೆ ಮಾಡೋಕೆ ಕಿತ್ತಾಡ್ತಾನೆ ಇರ್ತಾರೆ. ಅದನ್ನ ನೋಡೋಕೆ ಎರಡು ಕಣ್ಣು ಸಾಲದು, ಬಟ್ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾನೆ ಅಗು ಅಂತ ಅವ್ರ ತಾತನ ಜೊತೆ.
ನೈಟ್ ಊಟಕ್ಕೆ ಶಾವಿಗೆ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಮನು ಫೇವ್ರೇಟು, ನನಗೂ ಸಹ ಇಷ್ಟ. ಹಾಗಾಗಿ ಅವನಿಗೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
ಬೆಲ್ಲದ ಕಾಯಿ ರಸ ಮಾಡಬೇಕು ಅಂತ ರಶ್ಮಿ ಕಾಯಿ ತುರಿತಾ ಇದ್ದರೆ ಅಗು ಅಂತೂ ತುರ್ದಂಗೆ ತುರ್ದಂಗೆ ಕಾಯಿ ತಿಂತಾ ಇದ್ದ. ಇವತ್ತು ನಮ್ಮನೇಲಿ ಸ್ಪೆಷಲ್ಲು ಶಾವಿಗೆ ಮತ್ತು ಕಾಯಿ ರಸ ಮಾಡ್ತಾಯಿತ್ತು, ಮನು ಫೇವ್ರೇಟ್ ಅಂತ.
ನೋಡಿದ್ರಲ್ಲ, ಇವತ್ತಿಂದು ವ್ಲಾಗ್ ವಿಡಿಯೋಸ್ ಇದೆ.
ಅವರೆಲ್ಲ ಅಡುಗೆ ಮಾಡ್ತಾ ಇದ್ರೆ ಅವನು ಸಹ ಹೆಲ್ಪ್ ಮಾಡ್ತಾ ಇದ್ದಾನೆ.
ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ನಮಸ್ತೆ.